ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to Theju Gowda YouTube channel. ಇವತ್ತು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ. ಇವಾಗ ನಾನು ಏನಕ್ಕೆ ರೆಡಿಯಾಗಿದ್ದೀನಿ ಅಂತಂದರೆ, ಇವಾಗ ಟಿ ವಿ ತೊಗೊಂಡು ಬರೋಣ ಅಂತ ಗಿರಿಯಾಸ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ನೋಡೋಣ, ನಮ್ಮ ಮನೇಲಿ ಈ ಥರ ಟಿ ವಿ ಇತ್ತು, ಇವಾಗ ಸ್ಮಾರ್ಟ್ ಟಿ ವಿ ತೊಗೊಬರೋಣ ಅಂತ. ಅದು ಹಳೇ ಟಿ ವಿಲೂ ಚೆನ್ನಾಗಿರೋದು ಒನಿಡಾ ಟಿ ವಿ, ಅದು ಇವಾಗ ಅದು ಹಾಳಾಗಿದೆ. ಸೊ ಇವಾಗ ಸ್ಮಾರ್ಟ್ ಟಿ ವಿ ತೊಗೊಂಡು ಬರೋಣ ಅಂತ ಗಿರಿಯಾಸ್, ಮಂಡ್ಯದಲ್ಲಿರೋ ಗಿರಿಯಾಸ್ಗೆ ಹೋಗ್ತಾಯಿದ್ದೀವಿ. ನೋಡೋಣ ಯಾವ ಥರ ತಗೊಂಡು ಬರ್ತೀವಿ, ತಗೊಳ್ಳೋದ ಅಂತ. ವೆಯ್ಟ್ ಆ್ಯಂಡ್ ವಾಚ್, ಅಲ್ಲಿ ಹೋಗಿ ವೀಡಿಯೋ ಮಾಡೋಣ. ನಾವಂತೂ ಬಂದ್ವಿ ಇವಾಗ ಮಂಡ್ಯ ಗಿರಿಯಾಸ್ಗೆ. ನೋಡೋಣ ಯಾವ ಥರ ಟಿ ವಿ ಇದೆ ಅಂತ. ಇಲ್ಲಂತೂ ಬಂದ ತಕ್ಷಣ ಫುಲ್ ಕಲ್ ಕಲರ್ ಟಿ ವಿ, ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ ಅಲ್ಲಂತೂ. ನಾವು ಅಲ್ಲಿ ಗಿರಿಯಾಸಲ್ಲಿ ಸ್ಟಾಫ್ ಅಂತೂ ನಮ್ಮ ಬಜೆಟ್ಗೆ ಯಾವ ಸೂಟ್ ಆಗುತ್ತೆ ಆ ಟಿ ವಿನ ತೋರಿಸಿದ್ರು ಬೆಸ್ಟಲ್ಲಿ. ನಾವು ಬಜೆಟ್ಗೆ ಸೆಲೆಕ್ಟ್ ಮಾಡಿದಂತಂದರೆ ಪ್ಯಾನಾಸೋನಿಕ್ ಅಂತ, ತುಂಬ ಚೆನ್ನಾಗಿದೆ ಬೆಸ್ಟಲ್ಲಿ. ಮತ್ತು ಇದಕ್ಕೆ ಪ್ರೈಸ್ ಬಂದು ತರ್ಟಿ ಒನ್ ತೌಸಂಡ್ ಇತ್ತು, ಎಲ್ಲ ಡಿಸ್ಕೌಂಟ್ ಹೋಗಿ ಟ್ವೆಂಟಿ ಸೆವೆನ್ ತೌಸಂಟು. ಮತ್ತು ಇದಕ್ಕೆ not eight centimetre ಇದೆ ಮತ್ತು forty three inches. T V stabiliser ಕೂಡ ಅಲ್ಲೇ ಸಿಕ್ತು. ಅದಕ್ಕೆ ಪ್ರೈಸ್ ಬಂದು ತ್ರೀ ತೌಸಂಡ್ ಟೂ ಹಂಡ್ರೆಡ್ ಆಯಿತು. ನಿಮಗೆ ಬೇಕಾದರೆ ಮನೆಗೆ ಡೆಲಿವರಿ ಮಾಡಿಕೊಡಿ ಅಂತ ಅಂದರೆ ಮನೆಗೆ ಮಾಡಿಕೊಡ್ತಾರೆ, ಅದಕ್ಕೆ ಎಕ್ಸ್ಟ್ರಾ ಫೀಸ್ ಆಗುತ್ತೆ ಟೂ ಫಿಫ್ಟಿ. ಬೇಡ ಅಂದರೆ ನೀವೇ ತಗೊಂಡೋಗ್ಬೋದು, ಅವರೇ ಮನೆಗೆ ತಗೊಬಂದು ಕೊಡ್ತಾರೆ ಅಂತ ಅಂದರೆ ಅವ್ರು ಏನೇ ಡ್ಯಾಮೇಜ್ ಆಗಿದ್ದರೂ ಅವ್ರದ್ದೇ ಜವಾಬ್ದಾರಿಯಾಗಿರುತ್ತೆ. ಡೆಲಿವರಿ ಮಾಡಿದ ಮಾರನೇ ದಿನಕ್ಕೆ ಅವರೇ ಬಂದು ಫಿಕ್ಸ್ ಮಾಡಿಕೊಡ್ತಾರೆ. ನಮ್ಮ ಮನೆಗೂ ಅವರೇ ಬಂದು ನಮಗೆ ಎಲ್ಲಿ ಬೇಕು ಹೇಗೆ ಬೇಕಂತ ಅವ್ರು ಕೇಳಿಬಿಟ್ಟು ಅವರೇ ಫಿಕ್ಸ್ ಮಾಡಿಕೊಡ್ತಾರೆ. ನೀವು ಏನಾದರೂ ಮಂಡ್ಯದಲ್ಲೇ ಇದ್ದರೆ ಗಿರಿಯಾಸಲ್ಲಿ ಹೋಗಿ ತೊಗೊಳ್ಳಿ. ಇದ್ರ ಬಗ್ಗೆ ನೀವು ಏನಾದರೂ ಪ್ಯಾನಾಸೋನಿಕ್ ಟಿ ವಿ ತೊಗೊಂಡ್ರೆ ಎಕ್ಸ್ಪ್ಲನೇಷನ್ ಮುಂದೆ ಇದೆ, ನೋಡ್ಕೊಳ್ಳಿ. ವಿಡಿಯೋ ಯೂಸ್ಫುಲ್ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye, take care.
Panasonic company. ಇದರಲ್ಲಿ ವಿತ್ ಹಾರ್ಡ್ ಪ್ಯಾನಲ್ ಬರುತ್ತೆ. ಯಾವುದೇ ವಿವಿಂಗಲ್ಲಿ ನೋಡಿದ್ರು ಕಲರ್ ಲಾಸ್ ಆಗಲ್ಲ. ಒನ್ ಸೆವೆಂಟಿ ಡಿಗ್ರಿ, ಈಗ ಒನ್ ಸೆವೆಂಟಿ ಡಿಗ್ರಿ ಅಂತಂದರೆ ಹಿಂಗೆ ವೀವಿಂಗ್ ಬರ್ತಿರಲ್ಲ, ಹಿಂಗೆ ವೀವಿಂಗಲ್ಲಿ ಬಂದಾಗ ನಿಮ್ಗೆ ಕಲರ್ ಲಾಸ್ ಕಾಣಿಸಲ್ಲ. ಮತ್ತು ನಿಮಗೆ ಕಲರ್ ಲಾಸ್ ಕಾಣಿಸೋದಂದ್ರೆ with smart T V, like YouTube, Amazon Prime videos. ಮತ್ತು ಇಲ್ಲಿದೆ ನೋಡಿ ಮೇಡಮ್, ಇಲ್ಲಿ ಇಲ್ಲಿ ನೋಡಿ ಯೂಟ್ಯೂಬು, ಹಾಟ್ಸ್ಟಾರು, ಜಿಯೋ ಸಿನಿಮಾ. ಬಟ್ ಯೂಟ್ಯೂಬ್ ಒಂದು ಫ್ರೀ ಇರುತ್ತೆ, ಇವಕ್ಕೆಲ್ಲ ಸಬ್ಸ್ಕ್ರೈಬ್ ಆಗಬೇಕು. ಜಿಯೋ ಸಿನಿಮಾ ಆಗಲಿ, ಹಾಟ್ಸ್ಟಾರ್ ಆಗಲಿ ಎಲ್ಲದಕ್ಕೂ ಸಬ್ಸ್ಕ್ರೈಬ್.
ಹ್ಞೂ
ಆಲ್ರೆಡಿ ನೀವು ಸಬ್ಸ್ಕ್ರೈಬ್ ಇತ್ತು ಅಂತ ಹೇಳಿದ್ರೆ, ಈಗ ಮೊಬೈಲನ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಜಸ್ಟ್ ಅಲ್ಲಿ ಹೋಗಿ ಕ್ಲಿಕ್ ಮಾಡಿ.
ಹ್ಞೂ ಹ್ಞೂ
ಎಕ್ಸಿಸ್ಟಿಂಗ್ ಅಂತ ಹೇಳಿದ್ರೆ ಅಲ್ಲಿ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮ್ಮದು ಮೊಬೈಲ್ ನಂಬರ್ ಕೇಳುತ್ತೆ. ಆ ಮೊಬೈಲ್ ನಂಬರ್ ಹಾಕಿದ್ರೆ ಅಲ್ಲಿ ಒ ಟಿ ಪಿ ಕೇಳುತ್ತೆ. ಒ ಟಿ ಪಿ ಹಾಕಿ ಆಟೋಮೆಟಿಕ್ ಅಲ್ಲಿ ರನ್ ಆಗುತ್ತೆ. ಅಲ್ಲಿ ಒಂದು ಐ ಡಿಯಿಂದ ಟೋಟಲು ಮೂವರು ಯೂಸ್ ಮಾಡ್ಬೋದು. ಒಂದು ಟಿ ವಿ, ಎರಡು ಫೋನ್, ಆ ಥರ. ಒಂದು ಅಮೆಜಾನ್ I D ಆಗಲಿ, ಒಂದು ಹಾಟ್ಸ್ಟಾರ್ I D ಆಗಲಿ, ಯಾವುದಾದ್ರೂ ಆ ಥರ ಎಲ್ಲ ಆಪ್ಷನ್ ಇದೆ.
ಹ್ಞೂ
ತುಂಬ ಚೆನ್ನಾಗಿದೆ ಮೇಡಮ್. ರಿಮೋಟ್ ಈ ಥರ ಬರುತ್ತೆ.
ಒಂದೇನಾ?
ಹ್ಞೂ.
ಇದೇನು?